ಈಗ
ದೇಶಕ್ಕಿಂತ ಆಟ ಮುಖ್ಯನಾ, ಹಣ ಮುಖ್ಯನಾ?
ಆಟ ಮುಖ್ಯ ಅಲ್ಲ, ಆಟ ಮುಖ್ಯ ಅಲ್ಲ. ಈಗ ನೋಡಿ, ದೇಶ ಅಂತ ಹೇಳಿದ್ರೆ ಕೇವಲ ಎಲ್ಲೆಗಳನ್ನ, ಗಡಿಗಳನ್ನ ಮಾತ್ರ ನೋಡುವಂಥದ್ದು ದೇಶ ಅಂತ ಬರೋದಿಲ್ಲ. ದೇಶ ಅಂತ ಹೇಳಿದ್ರೆ ಇಲ್ಲಿರುವಂಥ ಪ್ರಜೆಗಳು, ಇಲ್ಲಿರುವಂಥ ಗಿಡಮರ, ಇಲ್ಲಿರುವಂಥ ಗುಡ್ಡ, ಇಲ್ಲಿರುವಂಥ ವಾತಾವರಣ, ಇಲ್ಲಿರುವಂಥ ಪ್ರಜೆಗಳಿಗೆ ಸರಿಯಾದಂಥ ಒಂದು ಅವಕಾಶಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಡ್ತಕ್ಕಂತಹದ್ದು, ಇವೆಲ್ಲವೂ ಸಹಿತ ದೇಶದ ವ್ಯಾಪ್ತಿಯಲ್ಲೇ ಬರ್ತದೆ. ಎರಡ್ ಸಾವಿರದ ಎಂಟರಲ್ಲಿ ಮುಂಬೈದ ಮೇಲೆ ಒಂದು ದೊಡ್ಡ ಬ ಅಟ್ಯಾಕ್ ಆಗಿರುವಂಥದ್ದು, ಉಗ್ರಗಾಮಿ ಪಾಕಿಸ್ತಾನ ಪ್ರೇರೇಪಿತ ಒಂದು ದೊಡ್ಡ ಒಂದು ಷಡ್ಯಂತ್ರ ನಡೆದು ಅಲ್ಲಿ ಅನೇಕ ಜನರ ಹತರಾಗಿರುವಂತಹದನ್ನು ಇಡೀ ಜಗತ್ತು ನಿಬ್ಬೆರಗಾಗಿರುವಂಥ ಘಟನೆ. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಮತ್ತೆ ಪಾಕಿಸ್ತಾನದೊಂದಿಗೆ ಮೊಹಾಲಿಯಲ್ಲಿ ಕ್ರಿಕೆಟನ್ನು ಆಡಿರುವಂಥದ್ದನ್ನು ನಾವು ನೋಡಿಲ್ವ? ಅದೇ ರೀತಿ ನೆಹರೂರವರ ಕಾಲದಲ್ಲಿಯೂ ಸಹಿತ ಐವತ್ತೆರಡರ ಸುಮಾರಿಗೆ ಐವತ್ತೆರಡರ ಸುಮಾರಿಗೆ ಆಗ ಪಾಕಿಸ್ತಾನದ ಬಾರ್ಡರ್ಗಳಲ್ಲಿ ಗಡಿ ಸಮಸ್ಯೆಗಳು ಇನ್ನೂ ತೀವ್ರವಾಗಿತ್ತು. ಅಂಥ ಸಂದರ್ಭದಲ್ಲೂ ಸಹಿತ ಭಾರತ ಮೊತ್ತ ಮೊದಲನೇ ಬಾರಿಗೆ ಪಾಕಿಸ್ತಾನಕ್ಕೆ ಹೋಗಿ ಕ್ರಿಕೆಟ್ ಆಡಿರುವಂತಹದನ್ನು ನಾವು ನೋಡಿದ್ದೀವಿ. ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರಾಗಿರುವಂಥ ನವಜೋತ್ ಸಿಂಗ್ ಸಿದ್ದೂರವರು ಇಮ್ರಾನ್ ಖಾನ್ ರವರ ಪ್ರಧಾನಿಯಾಗಿರುವಂತಹ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಮ್ರಾನ್ ಖಾನ್ ಜೊತೆಗೆ ಸಂತೋಷವನ್ನು ಪಟ್ಟಿದ್ದಾರೆ.
ಹೌದು,
ಅಲ್ಲಿಯ ಸೇನಾ ಮುಖ್ಯಸ್ಥನನ್ನ ಅಪ್ಪಿಗೆ ಹೊಡೆದಿರುವುದನ್ನು ಸಹಿತ ನಾವು ಕಂಡಿದ್ದೀವಿ. ಈಗ ನಾವು ಹೇಳ್ತಿರುವುದೇನಂತ ಹೇಳಿದ್ರೆ, ಇದು ಒಂದು ದ್ವಿಪಕ್ಷೀಯವಾದಂಥ ಒಂದು ಕ್ರಿಕೆಟ್ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್.
ಎಸ್,
ಆದ್ದರಿಂದ ಅಂತಾರಾಷ್ಟ್ರೀಯ ನಿಯಮಗಳಿಗೆ ನಾವು ಬದ್ಧರಾಗಿರ್ಬೇಕಾಗ್ತದೆ.
ಹೌದು ಹೌದು, ಬಟ್ ದೇಶ ದೇಶ ಮೊದಲ ಅಂತ ನನ್ನ ಪ್ರಶ್ನೆ.
ಒಂದು ವೇಳೆ ಒಂದು ಅಲ್ಲ, ದೇಶ ಮೊದಲು, ಇನ್ನೂ ಸಹಿತ ದೇಶ ಮೊದಲು, ನೇಷನ್ is first.
ಓಕೆ, ಆಮೇಲೆ ಎಲ್ಲ.
ಭಾರತೀಯ ಜನತಾ ಪಕ್ಷಕ್ಕೆ ನೇಷನ್ is first.
S
ಆದ್ರೆ ಪಾಕಿಸ್ತಾನದ ಜೊತೆಗೆ ಈ ಏಷ್ಯನ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸುವಲ್ಲೂ ಸಹಿತ ದೇಶವನ್ನೇ ಮೊದಲಿಟ್ಕೊಂಡು ನಾವು ಹೋಗ್ತಾ ಇದ್ದೀವಿ.
ಎಸ್ ಸರ್, ಕಾಂಗ್ರೆಸ್ ವಕ್ತಾರಗಿರುವಂತಹ ದರ್ಶನ್ ಅವರು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಕಾಂಗ್ರೆಸ್ ಬಹಳ ಟೀಕೆ ಮಾಡ್ತಾ ಇದೆ, ನಿಜವಾದ ದೇಶಭಕ್ತಿನ ಇದು ಅಂತ ನೀವು ಕೇಳ್ತಾ ಇದ್ದೀರಿ. ಆಟನ ಆಟ ಥರ ನೋಡಿ, ಯಾಕೆ ಭಯೋತ್ಪಾದಕ ಕೃತ್ಯವನ್ನ ಇದಕ್ಕೆ ಹೋಲಿಕೆ ಮಾಡಿ ನೋಡ್ತಾ ಇದ್ದೀರಾ?
ಸರ್, ಯುದ್ಧನ ಯುದ್ಧದ ಥರ ನೋಡ್ಬೇಕಿತ್ತಲ್ಲ. ಒಬ್ಬ ಟ್ರಂಪ್ ಅನ್ನೋನ್ ಬಂದು ಅವನು ಅನೌನ್ಸ್ ಮಾಡ್ತಾನೆ ಏಳುವರೆ ಗಂಟೆಗೆ ಯುದ್ಧ ನಿಂತಿದೆ, ಯುದ್ಧ ನಿಲ್ಸಿದೀನಿ ಅಂತ ಹೇಳಿ. ಆಪರೇಷನ್ ಸಿಂಧೂರ ಬಹಳ ವೀರವೇಷದಿಂದ ನನ್ನ ದೇಶದ ವೀರ ಯೋಧರು ಅವರನ್ನ ಸದೆ ಬಡಿಯುವಂಥ ಕೆಲಸ, ಆ ದೇಶದೊಳಗೆ ನುಗ್ಗಿ ಹೊಡೆಯುವಂಥ ಕೆಲಸವನ್ನ ಭಾರತ ದೇಶದ ವೀರ ಯೋಧರು ಮಾಡ್ತಾ ಇದ್ರು. ಆದ್ರೆ ಆ ಯುದ್ಧವನ್ನ ನಿಲ್ಲಿಸಿದ್ದು ಯಾಕೆ ಅನ್ನುವಂಥದ್ದು. ಸರ್, ಪೆಹಲ್ಗಾಮ್ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಅಟರ್ನಿ ಗಡಿ ಆಗಿರಲಿ, ವಾಘಾ ಗಡಿ ಆಗಿರಲಿ, ಅಥವಾ ದೇಶಕ್ಕೆ ನೀರನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾಗಿರಲಿ, ಆ ಪ್ರತಿಯೊಂದು ಮತ್ತೆ ಇಲ್ಲಿದ್ದ ಆ ನಿವಾಸಿಗಳನ್ನ ಆ ದೇಶಕ್ಕೆ ಕಳಿಸುವಂಥದ್ದು, ಅಲ್ಲಿದ್ದವ್ರನ್ನ ಇಲ್ಲಿ ಕಳಿಸುವಂಥದ್ದು, ಕಟ್ಟುನಿಟ್ಟಿನ ಕ್ರಮಗಳೆಲ್ಲ ಆಗ್ತಾ ಇತ್ತು. ನಾವು ಇವತ್ತು ಈ ಕ್ರೀಡೆ ಕ್ರೀಡೆಯನ್ನ ಕ್ರೀಡೆ ಥರ ನೋಡ್ಬೋ ನೋಡಿ ಅನ್ನುವಂಥದ್ದು ಒಂದು ಕಡೆ ಆಯಿತು. ಅಂದರೆ ನಾವು ಯಾವ ದೇಶದ ಜೊತೆ ಸಲ್ಲಾಪ ಮಾಡಲಿಕ್ಕೆ, ಸಂಬಂಧ ಮಾಡಲಿಕ್ಕೆ ಹೋಗಿದ್ದೀವಿ. ನಾನು ನಿಮಗೆ ಉದಾಹರಣೆ ಸಮೇತ ಕೊಡ್ತೀನಿ ಸರ್. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ ಆದಾಗ ಒಂಬತ್ತು ಸಾವಿರ ಜನರ ಹತ್ಯೆ ಆಗ್ತದೆ ಆ ಪಾಪಿ ದೇಶದವ್ರದ್ದು. ಇಪ್ಪತ್ತೈದು ಸಾವಿರ ಜನ ಗಾಯಗೊಳ್ತಾರೆ, ತೊಂಬತ್ತ ಎಂಟು ಸಾವಿರ ಜನ ದೇಶದ ಸೈನಿಕರ ಮುಂದೆ ಮಂಡಿ ಊರಿ ಕೂತ್ಕೊಳ್ತಾರೆ. ಅಲ್ಲಿಂದ ಭಾರತದ ಕಡೆಗೆ ಪಾಕಿಸ್ತಾನ ಯಾವತ್ತೂ ತಿರುಗಿ ನೋಡಿರಲಿಲ್ಲ. ಮಾನ್ಯ ವಾಜಪೇಯಿಯವರು ಈ ದೇಶದ ಪ್ರಧಾನಿಯವರಾದ್ಮೇಲೆ ಸ್ನೇಹ ಸಂಬಂಧ ಸ್ನೇಹ ಸಂಬಂಧ ಅಂತ ಬಸ್ ಬಿಡ್ತಾರೆ, ರೈಲ್ ಬಿಡ್ತಾರೆ. ಆಮೇಲೆ ಏನಾಯ್ತು? ಆ ಶತ್ರು ದೇಶದವ್ರಿಗೆ ಏನ್ ಮಾಡಿದ್ರು? ನಮ್ಮ ದೇಶದ ಮೇಲೆ ಕಾರ್ಗಿಲ್ ಯುದ್ಧ ಆಯ್ತು ತಾನೆ, ನೂರಾರು ಜನ ಯೋಧರು ಹುತಾತ್ಮರಾದ್ರು ತಾನೆ.
ಹೌದು.
ಸರಿ, ತದನಂತರ ಮುಂಬೈ ಅಟ್ಯಾಕ್ ಇವರೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಅವತ್ತಿನ ದಿನ ಮನಮೋಹನ್ ಸಿಂಗ್ ಅವರು ಏನು ಕ್ರಮವನ್ನು ತೆಗೆದುಕೊಳ್ಬೇಕು ತಗೊಂಡ್ರು. ಮತ್ತೆ ಯುದ್ಧ ಏನು ಮುಂಬೈ ಅಟ್ಯಾಕ್ ಆದಾಗ ನಮ್ಮ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಆಗಿರ್ಬೋದು, ಶಿವರಾಜ್ ಪಾಟೀಲ್ರಾಗಿರ್ಬೋದು, ಅಥವಾ ಮಹಾರಾಷ್ಟ್ರದ ಆರ್ ಆರ್ ಪಾಟೀಲ್ರಾಗಿರ್ಬೋದು, ವಿಲಾಸರಾವ್ ದೇಶ್ಮುಖ್ರವರ ರಾಜೀನಾಮೆಯನ್ನು ಪಡ್ಕೊಂಡ್ವಿ ನಾವು. ಯಾವುದನ್ನು ಅಲ್ಲಿ ಹಾರಿಕೆ ತರ ಅವ್ರ ವೈಫಲ್ಯ, ನಿಮ್ದು ಭದ್ರತಾ ವೈಫಲ್ಯ ಆಗಿದೆ ಅಂತ ಹೇಳ್ಬಿಟ್ಟು ನೇರ ಹೊಣೆಗಾರರಾಗಿ ಮಾಡಿದ್ವಿ.
ಅಂದ್ರೆ ಇವತ್ತಿನ ಮ್ಯಾಚ್ ಹಾಗಾದ್ರೆ ವ್ಯಾಪಾರ, ಹಣದ ಆಸೆ, ಬಂಡವಾಳ.
ಅಲ್ಲಿಗೆ ಬಂದೆ ಅಲ್ಲಿಗೆ ಬಂದೆ ಸರ್. ನೋಡಿ, ಇವತ್ತು ಮತ್ತೆ ನಾನು ಪಾಕಿಸ್ತಾನ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾನ್ಯ ನರೇಂದ್ರ ಮೋದಿಯವರು ಮೂರು ಬಾರಿ ಆ ದೇಶಕ್ಕೆ ಹೋದ್ರು. ಮೂರು ಬಾರಿ ದೇಶಕ್ಕೆ ಹೋದ್ಮೇಲೆ ಏನಾಯ್ತು? ಪುಲ್ವಾಮಾ ದಾಳಿ ಆಯ್ತು, ನಲ್ವತ್ನಾಲ್ಕು ಜನ ಹುತಾತ್ಮರಾದ್ರು. ಪೆಹಲ್ಗಾಮ್ ದಾಳಿ ಆಯ್ತು, ಇಪ್ಪತ್ತಾರು ಜನ ಹುತಾತ್ಮರಾದ್ರು. ಆ ಆರ್ ಡಿ ಎಕ್ಸ್ ಎಲ್ಲಿಂದ ಬಂತು ಅಂತ ಇಲ್ಲಿ ತನಕ ಯಾರಿಗೂ ಉತ್ತರ ಗೊತ್ತಿಲ್ಲ. ಇವತ್ತ ನಾಲ್ಕು ಜನ ಏನಾದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇಂಥ ಸನ್ನಿವೇಶಗಳು ಆಪರೇಷನ್ ಸಿಂಧೂರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದೇಶದ ಜೊತೆ ನಾನು ಯಾಕೆ ಇಷ್ಟೆಲ್ಲ ಉದಾಹರಣೆ ಕೊಟ್ಟೆ ಅಂದ್ರೆ, ಸ್ನೇಹ, ಕ್ರೀಡೆ, ಸಂಬಂಧಗಳನ್ನ ಮಾಡ್ತಾ ಹೋದ್ರೆ ನಾಳೆನೂ ಅವರ ನರಿಬುದ್ಧಿಯನ್ನ ತೋರಿಸುವಂತ ಕಾಲ ಸನ್ನಿಹಿತದಲ್ಲಿದೆ ಸರ್. ಈಗ ಕ್ರೀಡೆಗೆ ಬರೋಣ. ಯಾರು ಸರ್ I C C ಅಧ್ಯಕ್ಷ ಯಾರು? ಅಮಿತ್ ಶಾ ಅವರ ಮಗ, ಈ ದೇಶದ ಗೃಹ ಸಚಿವರು.
ಜೈಶಾ ಅವರು. ಹೌದು
ಅವರ ವೈಫಲ್ಯ ಅಂತ ಒಪ್ಕೊಂಡು ಅವ್ರು ರಾಜೀನಾಮೆ ಕೊಡ್ಬೇಕಿತ್ತು ಅವತ್ತು ಪೆಹಲ್ಗಾಮ್ ಆದಾಗ. ಅವರ ಮಗ ಇವತ್ತು ಈ ಕ್ರೀಡೆಯನ್ನ ನಡೆಸ್ತಾ ಏನಕ್ಕೆ ನಡೀತಾ ಇರೋದು? ಬಿ ಸಿ ಸಿ ಅನ್ನುವಂಥದ್ದು ಒಂದು ಸಪ್ರೇಟ್ ಬೋರ್ಡ್. ಅದು ಅತಿ ಶ್ರೀಮಂತ ಕ್ರಿಕೆಟ್ ಸಂಸ್ಥೆ ಯಾವ್ದಾದ್ರು ವಿಶ್ವದಲ್ಲಿತ್ತು ಅಂದ್ರೆ ಅದು ಬಿ ಸಿ ಸಿ ಅನ್ನುವಂಥ ಗೊತ್ತಿರ್ತಕ್ಕಂಥದ್ದು.
ಹೌದು.
ನಿಮಗೆ ಈ ದೇಶದಲ್ಲಿ ಇಪ್ಪತ್ತಾರು ಜನ ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿರ್ತಕ್ಕಂಥದ್ದು ಅವತ್ತಿದ್ದ ದೇಶ ಪ್ರೇಮ. ಆಟದ ಮುಂದೆ, ಹಣದ ಮುಂದೆ, ಮೋಜು ಮಸ್ತಿ ಮುಂದೆ ದೇಶ ಪ್ರೇಮ ಅನ್ನುವಂಥದ್ದು ನಿಮಗೆ ನಗಣ್ಯ ಆಗೋಯ್ತಾ ಬಿಜೆಪಿಯವರೇ? ಹಾ, ಇದೇನಾದ್ರೂ ಕಾಂಗ್ರೆಸ್ನವ್ರು ಮಾಡಿದ್ರೆ ಇವರ ಒಂದು ಮಾತುಗಳು, ಇವರ ಒಂದು ಏನೋ ವರ್ಷನ್ ಹೇಗಿರೋದು ಅಂತಂದ್ರೆ, ಹಾ ನಾವು ಏನೇ ಮಾಡಿದ್ರು ಇವತ್ತು ನರೇಂದ್ರ ಮೋದಿಯವರು ಪ್ರಶ್ನೆ ಮಾಡಿದ್ರು ನಾವು ದೇಶದ್ರೋಹಿಗಳು ಅಂದ್ಬಿಡ್ತಾರೆ. ಹಾ, ನರೇಂದ್ರ ಮೋದಿಯವರು ಯಾವ್ದಾದ್ರು ಕ್ರಮ ಕೇಳಿದ್ರೆ ಸಾಕು ದೇಶದ್ರೋಹಿಗಳಂತಾರೆ. ಆದ್ರೆ ನರೇಂದ್ರ ಮೋದಿಯವರು ಇದಕ್ಕೇನು ಉತ್ತರ ಕೊಡ್ತಾರೆ? ಅಮಿತ್ ಶಾ ಅವರು,
ಅಂದ್ರೆ ಈಗ ಪಾಕಿಸ್ತಾನ ಜೊತೆಗೆ ಈಗ ನಾವು ಭಾರತೀಯರು ಮ್ಯಾಚ್ ಆಡೋಕೆ ನೀವು ಹೋಗ್ತಾ ಇದೀವಿ ಅಂದ್ರೆ ಮ್ಯಾಚ್ ಇದೆ ಅಲ್ವಾ, ಹಾಗೆ ಮ್ಯಾಚ್ ಆಡ್ಬಿಟ್ರೆ ದೇಶದ್ರೋಹಿಗಳ ನಿಮ್ಮ ಪ್ರಕಾರ ಹಾಗಾದ್ರೆ ಅಂದ್ರೆ ದೇಶಭಕ್ತಿ ಇಲ್ಲ ಅಂತ ಅರ್ಥನಾ?
no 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 sir, I respect my Indian cricket team sir.
Okay,
ನನ್ನ ದೇಶದ ಕ್ರಿಕೆಟ್ ತಂಡವನ್ನು ನಾನು ಬಹಳ ಗೌರವಿಸ್ತೀನಿ. ಆದರೆ ಪೆಹಲ್ಗಾಮ್ನಾದಂಥ ಸನ್ನಿವೇಶ ಸರ್, ಸರ್ ನನ್ನ ಮನೇಲಿ ಯಾರಾದರೂ ಸತ್ತೋದ್ರೆ ಒಂದು ವರ್ಷದ ತನಕ ಯಾವ ಸಂತೋಷದ ಕಾರ್ಯಕ್ರಮಗಳನ್ನ ನಾನು ಮಾಡಲ್ಲ ಸರ್. ಇವತ್ತು ಪೆಹಲ್ಗಾಮ್ನಿಂದ ಇಪ್ಪತ್ತಾರು ಕುಟುಂಬಗಳು ಮತ್ತೆ ಅವರು ದಾಳಿ ಮಾಡಿದಾಗ ಕೆಲವೊಂದು ಭಾಗದಲ್ಲಿ ನನ್ನ ದೇಶದ ನಾಗರಿಕರು ಹುತಾತ್ಮರಾಗಿ ಒಂದು ರೀತಿ ಸೂತಕದ ವಾತಾವರಣ ಇರಬೇಕಾದ್ರೆ ಈ ಕ್ರೀಡೆ, ಈ ದುಡ್ಡು, ಈ ಮೋಜು, ಈ ಮಸ್ತಿ ಬೇಕಿತ್ತಾ?
ಹೌದು,
ಬೇಕಿತ್ತಾ? ಆ ಆತ್ಮಗಳಿಗೆ, ಆ ಕುಟುಂಬದವ್ರಿಗೆ ಎಷ್ಟು ನೋವಿರಬೇಡ ಸರ್.
ನಿಜ.
ಆಡಿದರೆ ಹಿಂದೆಲ್ಲ ಆಗಿದೆ, ಮ್ಯಾಚ್ಗಳಾಗಿದೆ ಎಲ್ಲ, ನಾನೇನು ಅಲ್ಲಗಳಿತಾ ಇಲ್ಲ. ಆದರೆ ಒಂದು ಸೂತಕದ ವಾತಾವರಣ, ಇನ್ನು ವರ್ಷನೂ ಮುಗುದಿಲ್ಲ.
ಹೌದು,
ಒಂದು ಮೂರ್ನಾಲ್ಕು ತಿಂಗಳಾಗಿದೆ. ಇಂಥ ಸಂದರ್ಭದಲ್ಲಿ ಅಮಿತ್ ಶಾ ಮಗನೇ ಆ ಚೇರ್ನಲ್ಲಿ ಕೂತು ಬೇಡ ಬೇಡ ಅಂದಿದ್ರೆ ಏನೂ ಆಗಲ್ಲ, ಇದೊಂದು ಕ್ರೀಡೆ, ನಾವು ಅವ್ರ ಜೊತೆ ಆಡಲ್ಲ, ಮುಗೀತಲ್ಲ, ಏನಾಗುತ್ತೆ?
ಕರೆಕ್ಟು.
ಏ ಏನಾದ್ರು ಸಂಬಂಧನ? ಇವರೇನೋ ಸಂಬಂಧ ಅಂದ್ರು, ನಾವ್ಯಾವ ಸೀಮೆ ಸಂಬಂಧ ಬೆಳೆಸ್ಬೇಕು ಪಾಕಿಸ್ತಾನದ ಜೊತೆ?
ಬರ್ತೀನಿ
ಅವಶ್ಯಕತೆ ಇಲ್ಲಲ್ಲ.
ಬರ್ತೀನಿ ಸರ್.
ಸೊ ಹಾಗಾಗಿ ಇವರ ನಿರ್ಧಾರ ನಿಜಕ್ಕೂ ಒಂದು ಏನೋ ಬಹಳ ದೊಡ್ಡ ಅಪರಾಧದ ನಿರ್ಧಾರ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ ಸರ್.